ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಮಾಹಿತಿ ಖಜಾನೆ ಯೂಟ್ಯೂಬ್ ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಮಾಹಿತಿ ಖಜಾನೆಯ ಇವತ್ತಿನ ಶಿಕ್ಷಕರಿಗೊಂದು ಲೇಖನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇರೋದು ನಿಮ್ಮ ಗೆಳೆಯ ಶರತ್. ಇವತ್ತು ನಿಮ್ಮ ಜೊತೆಯಾಗಿದ್ದೇನೆ ಸ್ನೇಹಿತರೆ. ಇವತ್ತು ನಾವು ಪ್ರಮುಖವಾಗಿ ಎಲ್ಲ ಒಂದು ಬರಹಗಾರರನ್ನ ಉದ್ದೇಶವಾಗಿಟ್ಕೊಂಡು ನಾವು ಇವತ್ತಿನ ಲೇಖನವನ್ನು ಕೇಳುವಂಥ ಪ್ರಯತ್ನವನ್ನು ಮಾಡೋಣ. ಮಕ್ಕಳಿಗೆ ಬರಹವನ್ನು ಕಲಿಸ್ತಕ್ಕಂಥದ್ದು, ಬರಹ ಅಂದರೆ ಕೈ ಬರಹ. ಈ ಕೈ ಬರಹದಲ್ಲಿ ಪ್ರಮುಖವಾಗಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿರುವಂತಹ Rangamma ಅಂತಕ್ಕಂತಹ ಒಬ್ಬ ಶಿಕ್ಷಕಿಯನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಪರಿಚಯಿಸಲಿದ್ದೇವೆ. ಕೇಳುಗರೆ, ನಾವು ಮಾಹಿತಿ ಖಜಾನೆಯಲ್ಲಿ ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ನಡೆಸ್ತಾ ಇರ್ತಕ್ಕಂತಹ ಈ ಕಾರ್ಯಕ್ರಮದಲ್ಲಿ ಇವತ್ತು ನಾವು Rangamma ಎಂಬಂತಹ ಶಿಕ್ಷಕಿಯನ್ನ ಪರಿಚಯಿಸುವಂಥ ಪ್ರಯತ್ನ. ಇವರು ತಮ್ಮ ಬರಹಗಳ ಮೂಲಕವೇ ಜನಪ್ರಿಯರಾಗಿದ್ದಾರೆ. ಇವರ ಒಂದು ಬರಹಗಳು ಇಡೀ ಎಲ್ಲ ಪತ್ರಿಕೆಗಳಲ್ಲಿಯೂ ಕೂಡ ಪ್ರಕಟವಾಗಿದೆ. ಅಷ್ಟೇ ಅಲ್ಲದೆ ತಂತ್ರಜ್ಞಾನದ ಈ ಯುಗದಲ್ಲಿ ಅವರು ತಮ್ಮ ಕೈಯ ಮೂಲಕ ಬರಹವನ್ನು ಬರೆದು ಅವರು ಪ್ರಕಟಿಸ್ತಿದ್ದದ್ದು ಈ ಒಂದು ವಿಶೇಷ ಅಂತಲೇ ಹೇಳಬೇಕು. ಯಾಕಂದರೆ ಇವತ್ತಿನ ಯುಗದಲ್ಲಿ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಬರಹ ಬರೆಯೋದಕ್ಕೆ, ಅಂದರೆ ಕೈ ಬರಹ ಬರೆಯೋದಕ್ಕೆ ತಂತ್ರಜ್ಞಾನವನ್ನು ಬಳಸ್ತಾ ಇದ್ದಾರೆ. ಆದರೆ ಇವರು ತಮ್ಮ ಕೈಯಾರೆ ಸ್ವತಃ ಬರೆದು ಕಲಿಸ್ತಕ್ಕಂಥದ್ದು, ಬರಹವನ್ನು ಹೇಗೆ ಬರೀಬೇಕು ಅಂತಕ್ಕಂಥದ್ದನ್ನು ಪ್ರಾಥಮಿಕ ಹಂತದಲ್ಲಿಯೇ ಕಲಿಸ್ತಕ್ಕಂಥದ್ದು ಒಬ್ಬ ಶಿಕ್ಷಕರಾದಂತಹ ಶಿಕ್ಷಕರ ಜವಾಬ್ದಾರಿ. ಅದು ಎಷ್ಟರ ಮಟ್ಟಿಗೆ ಸಾಧ್ಯವಾಗ್ತಾ ಇದೆ ಅಂತಕ್ಕಂಥದ್ದನ್ನು ನಾವು ಯೋಚಿಸಲು ಹೊರಟ್ರೆ ಅದು ಅಸಫಲ ಆಗ್ತಾ ಇದೆ. ಅಂದರೆ ಎಲ್ಲೋ ಬೆರಳೆಣಿಕೆಯಷ್ಟು ಮಂದಿ ಅದರಲ್ಲಿ ಸಫಲರಾಗ್ತಾ ಇದ್ದಾರೆ. ಹಾಗೆ ಅವರು ಉತ್ತಮ ಭವಿಷ್ಯವನ್ನು ರೂಪಿಸುವಲ್ಲಿ ಯಶಸ್ವಿ ಕೂಡ ಆಗಿದ್ದಾರೆ. ಅಂಥವರಲ್ಲಿ ರಂಗಮ್ಮ ಇವರು ಕೂಡ ಒಬ್ಬರು. ಬನ್ನಿ, ಇದೀಗ ನಿಮಗೆ ರಂಗಮ್ಮ ಎಂಬ ಶಿಕ್ಷಕಿಯ ಪರಿಚಯ.
ಕೈಬರಹದ ಕಲಾವಿದೆ ರಂಗಮ್ಮ ಹೊದೇಕಲ್. ಎಸ್. ಕಲಾಧರ್, ಶಿಕ್ಷಕರು, ಕನ್ನಮಂಗಲ, ಶಿಡ್ಲಘಟ್ಟ ತಾ, ಚಿಕ್ಕಬಳ್ಳಾಪುರ ಜಿಲ್ಲೆ. ತಂತ್ರಜ್ಞಾನದ ಮಾಯಾಪ್ರವಾಹದಲ್ಲಿ ಕೊಚ್ಚಿಹೋಗುತ್ತಿರುವ ಅನೇಕ ವಿಶಿಷ್ಟ ಸಂಗತಿಗಳಲ್ಲಿ ಕೈಬರಹವೂ ಒಂದು. ಹಿಂದೆ ಪತ್ರಗಳನ್ನು ಬರೆಯುವುದು, ಓದುವುದು ಇತ್ಯಾದಿ ಬರವಣಿಗೆ ಕೈಬರಹದ ಮೂಲಕವೇ ಆಗುತ್ತಿತ್ತು. ಆದರೀಗ ಬರವಣಿಗೆ ಎಂದರೆ ಕೀಬೋರ್ಡಿನ ಕಟಕಟ ಸದ್ದು ಎಂದಾಗಿದೆ. ಇಂತಹ ಪಲ್ಲಟದ ಪರಿಸ್ಥಿತಿಯಲ್ಲಿ 15 ವರ್ಷಗಳಿಂದ ತಪಸ್ಸಿನಂತೆ ಕನ್ನಡದ ಕೈಬರಹದ್ದೇ ಒಂದು ಪತ್ರಿಕೆಯನ್ನು ರೂಪಿಸುತ್ತಾ ಬಂದಿರುವುದು ಕಡಿಮೆ ಸಾಹಸವೇನಲ್ಲ. ಇಂಥ ಸಾಹಸಿ ಕೈಬರಹದ ಕಲಾವಿದೆ, ಶಿಕ್ಷಕಿಯೂ ಆಗಿರುವುದು ಶಿಕ್ಷಣ ಕ್ಷೇತ್ರಕ್ಕೂ ಹೆಮ್ಮೆಯ ಸಂಗತಿ. ಇವರೇ ರಂಗಮ್ಮ ಹೊದೇಕಲ್. ಪ್ರಸ್ತುತ ತುಮಕೂರು ತಾಲ್ಲೂಕಿನ ಹಿಕ್ಕಲ್ಲು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ರಂಗಮ್ಮನವರು ತಮ್ಮ ಅನುಪಮ ಕೈಬರಹದಿಂದಲೇ ರಾಜ್ಯಾದ್ಯಂತ ಸುಂದರ ಕೈಬರಹ ಪ್ರತಿಯೊಬ್ಬ ಶಿಕ್ಷಕರಿಗೂ ಅತ್ಯಗತ್ಯವಾಗಿ ಬೇಕಾದ ಕೌಶಲ. ಏಕೆಂದರೆ ಮಕ್ಕಳ ಕೈಬರಹವನ್ನು ರೂಪಿಸಬೇಕಾದರೆ ನಮ್ಮ ಕೈಬರಹವೂ ಮಾದರಿಯಾಗಿರಬೇಕು. ಅಕ್ಷರಗಳ ಏಕರೂಪತೆ, ಅಕ್ಷರಗಳ ನಡುವಿನ ಅಂತರ, ಸಮಾನ ಗಾತ್ರ, ಅವುಗಳ ಆಕಾರ ಇತ್ಯಾದಿ ಪ್ರಮಾಣಗಳಿಂದ ಬರವಣಿಗೆಯ ಸೌಂದರ್ಯವನ್ನು ಕಾಣಬಹುದು. ಇವರ ಅಕ್ಷರಗಳು ಅತ್ಯಂತ ಪ್ರಮಾಣಬದ್ಧವಾಗಿಯೂ ಇರುವುದಲ್ಲದೆ ಆ ಅಕ್ಷರಗಳ ವಿಶಿಷ್ಟ ವಿನ್ಯಾಸವು ಪ್ರತಿಯೊಬ್ಬ ಕನ್ನಡ ಪ್ರೇಮಿಯನ್ನು ಆಕರ್ಷಿಸುವಂತಿದೆ. ಕನ್ನಡ ಸಾಹಿತ್ಯ ವಲಯದಲ್ಲಿ ತನ್ನದೇ ಆದ ಪ್ರತ್ಯೇಕ ಅಸ್ಮಿತೆಯನ್ನು ಕಂಡುಕೊಂಡಿರುವ ಶೈನಾ ಪತ್ರಿಕೆ ಶುರುವಾದದ್ದು 2000ದಲ್ಲಿ. ತುಮಕೂರಿನ ಸಾಹಿತಿ ಶೈಲಾ ನಾಗರಾಜ್ ಅವರ ಮಾರ್ಗದರ್ಶನದಲ್ಲಿ ರಂಗಮ್ಮನವರ ಮುದ್ದಾದ ಅಕ್ಷರಗಳಲ್ಲಿ ರೂಪುಗೊಳ್ಳುತ್ತಿರುವ ಈ ಪತ್ರಿಕೆಯ ಸದಾಶಯ ಸಹಜ ಹಾಗೂ ಶುದ್ಧ ಸಾಹಿತ್ಯವನ್ನು ಸಹೃದಯಿ ಓದುಗರಿಗೆ ಹಂಚುವುದು. ರಂಗಮ್ಮ ಕೇವಲ ಅಕ್ಷರಗಳನ್ನು ಸುಂದರವಾಗಿ ಬರೆಯುವುದೇ ಅಲ್ಲದೆ ಸುಂದರ ಕವನಗಳನ್ನು ಕೂಡ ಬರೆಯಬಲ್ಲರು. ಇವರದೇ ಕವನಗಳ ಸಂಕಲನ ಒಳದನಿ ಬೆಳಕು ಕಂಡಿದೆ. ಇವರು ಬರೆದ ಮಹಿಳಾ ಸಬಲೀಕರಣ, ಶಿಕ್ಷಣ, ಮಾನವೀಯ ಮೌಲ್ಯಗಳ ಕುರಿತಾದ ಲೇಖನಗಳು ಪ್ರಜಾವಾಣಿ, ವಿಜಯಕರ್ನಾಟಕ ಮುಂತಾದ ರಾಜ್ಯಮಟ್ಟದ ಪತ್ರಿಕೆಗಳಲ್ಲಿಯೂ ಪ್ರಕಟವಾಗಿವೆ. ಅಲ್ಲದೆ ಅಂಕಣ ಬರಹಗಾರರಾಗಿ ಗಂಗಾವಾಹಿನಿ ಪತ್ರಿಕೆಯಲ್ಲಿ ಮಾತು ಮೌನದ ನಡುವೆ ಹಾಗೂ ಸೊಗಡು ಪತ್ರಿಕೆಯಲ್ಲಿ ಮುಖಾಮುಖಿ ಎಂಬ ಅಂಕಣಗಳನ್ನು ಬರೆದಿದ್ದಾರೆ. ರಂಗಮ್ಮನವರು 1998ರಲ್ಲಿ ಶಿಕ್ಷಕಿಯಾಗಿ ನೇಮಕಗೊಂಡಿದ್ದು ಕೊಡಿಗೇಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ, ಪ್ರಸ್ತುತ ಹಿಕ್ಕಲ್ಲು 31 ಶಾಲೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಇವರು ತಮ್ಮ ವಿದ್ಯಾರ್ಥಿಗಳಿಗೂ ಸುಂದರ ಕೈಬರಹದ ತರಬೇತಿಯನ್ನು ನೀಡುತ್ತಿದ್ದಾರೆ. ಅನೇಕ ಮಕ್ಕಳು ಗುರುವನ್ನು ಮೀರಿಸುವಂತೆ ಸುಂದರವಾಗಿ ಬರೆಯಬಲ್ಲರು.
ಅಷ್ಟೇ ಅಲ್ಲದೆ ವಿವಿಧ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಮಕ್ಕಳಿಗೆ ತರಬೇತಿ ನೀಡುತ್ತಿರುವ ಇವರ ಶಾಲೆಯ ಮಕ್ಕಳು ಕೋಲಾಟದಲ್ಲೂ ಉತ್ತಮ ನೃತ್ಯಪಟುಗಳಾಗಿದ್ದಾರೆ. ಸಮಾಜಮುಖಿಯಾಗಿರುವ ರಂಗಮ್ಮ ಹಲವು ಸಂಘ ಸಂಸ್ಥೆಗಳ ಜೊತೆಯಲ್ಲಿ ಶಾಲಾ ಮಕ್ಕಳಿಗಾಗಿ ಹಾಗೂ ಮಹಿಳೆಯರಿಗಾಗಿ ದುಡಿಯುತ್ತಿದ್ದಾರೆ. ತುಮಕೂರಿನ ಮಕ್ಕಳ ಹಕ್ಕು ಮತ್ತು ಅಭಿವೃದ್ಧಿ ಸಂಸ್ಥೆಯ ವತಿಯಿಂದ ಪ್ರತಿವರ್ಷ ಒಂದೊಂದು ಸರ್ಕಾರಿ ಶಾಲೆಯಲ್ಲಿ ಕಲರವ ಎಂಬ ಮಕ್ಕಳ ಹಬ್ಬವನ್ನು ಆಯೋಜಿಸುತ್ತಿದ್ದಾರೆ. ಮಕ್ಕಳ ಯಾವುದೇ ರೀತಿಯ ಪ್ರತಿಭೆಗಳಿಗೆ ಇಲ್ಲಿ ವೇದಿಕೆ ನೀಡುವುದರ ಜೊತೆಗೆ ಶಾಲೆಗೆ ಅಗತ್ಯವಾದ ಕೆಲವು ವಸ್ತುಗಳನ್ನು ದಾನಿಗಳಿಂದ ಶಾಲೆಗೆ ಕೊಡಿಸುತ್ತಿದ್ದಾರೆ. ಇವರ ಅನನ್ಯ ಸೇವೆಯನ್ನು ಗುರುತಿಸಿ ಹೊಂಬೆಳಕು ಮುಂಬೈ ಕನ್ನಡ ಸಂಘವು ಗೌರವಿಸಿದೆ. ಕರ್ನಾಟಕ ಲೇಖಕಿಯರ ಸಂಘವು ವಿಶಿಷ್ಟ ಲೇಖಕಿ ಎಂಬ ಪ್ರಶಸ್ತಿ ನೀಡಿದೆ. ತುಮಕೂರು ರೋಟರಿ ಸಂಸ್ಥೆ, ಭೂಮಿ ಬಳಗ, ಕಲರ್ ಗ್ರೂಪ್ ಅಲ್ಲದೆ ಅನೇಕ ಕನ್ನಡ ಸಂಘಗಳು ಇವರನ್ನು ಸನ್ಮಾನಿಸಿವೆ. ಅಲ್ಲದೆ ಇವರ ಕನ್ನಡ ಸೇವೆಯನ್ನು ಕುರಿತಂತೆ ಚಂದನ, ಇಟಿವಿ, ಟಿವಿ 9 ಹಾಗೂ ಸಮಯ ವಾಹಿನಿಗಳವರು ಕಾರ್ಯಕ್ರಮ ರೂಪಿಸಿ ಬಿತ್ತರಿಸಿದ್ದಾರೆ. ತನಗೆ ಪರಿಚಿತರಾದ ಹಲವು ಸಾಹಿತಿಗಳನ್ನು ಶಾಲೆಗೆ ಆಹ್ವಾನಿಸಿ ಮಕ್ಕಳೊಂದಿಗೆ ಬೆರೆಯಲು ಅವಕಾಶ ಮಾಡಿಕೊಡುವ ರಂಗಮ್ಮ ಶಾಲಾ ಮಕ್ಕಳ ಬಗ್ಗೆ ಸಂವೇದನಾಶೀಲರಾಗಿದ್ದಾರೆ. ವಿವಿಧ ದಾನಿಗಳಿಂದ ಶಾಲೆಗೆ ಹೆಚ್ಚು ಕೊಡುಗೆಗಳನ್ನು ಕೊಡಿಸಬೇಕು. ಹಾಗೆಯೇ ಅಗತ್ಯ ಮಕ್ಕಳಿಗೆ ಈ ನೆರವು ತಲುಪಬೇಕು. ಯಾವ ಮಗುವು ಶಾಲೆಗೆ ತಪ್ಪಿಸಿಕೊಳ್ಳದಂತೆ ಬರಬೇಕು ಎಂಬುದು ಇವರ ಉದ್ದೇಶವಾಗಿದೆ. ತನ್ನ ಸಹೋದ್ಯೋಗಿಗಳಾದ ನಾರಾಯಣ, ರೇಣುಕಮ್ಮ ಹಾಗೂ ಮಂಜುಳರವರ ಜೊತೆಗೂಡಿ ಶ್ರಮಿಸುತ್ತಿರುವ ಇವರ ಶಾಲೆಯಲ್ಲಿ ಅರ್ಧಕ್ಕೂ ಹೆಚ್ಚು ಮಕ್ಕಳು ಅಲ್ಪಸಂಖ್ಯಾತ ಮಕ್ಕಳಿದ್ದು, ಅವರಲ್ಲಿನ ಕನ್ನಡ ಪ್ರೇಮವನ್ನು ಪೋಷಿಸಿ ಬೆಳೆಸುತ್ತಿದ್ದಾರೆ. ರಂಗಮ್ಮನವರ ನುಡಿಸೇವೆ, ಶಿಕ್ಷಣ ಸೇವೆ ಹಾಗೂ ಸಮಾಜಮುಖಿ ಸೇವೆ ಇನ್ನಷ್ಟು ಮುಂದುವರೆಯಲಿ ಎಂದು ಶಿಕ್ಷಣವಾರ್ತೆ ಆಶಿಸುತ್ತದೆ.
तुमने तराशा, आंखों में जागी तुमसे ही आशा, इरादों के बस्ते तुमने भरे, मुट्ठी में ख्वाबों की जुगनू रखे।